ಕಳೆದ ಕೆಲ ದಿನಗಳಿಂದ ಚಿನ್ನ ಮತ್ತು ಬೆಳ್ಳಿಯ ದರ ದೊಡ್ಡ ಮಟ್ಟದಲ್ಲಿ ಏರಿಕೆ ಕಾಣ್ತಾ ಇತ್ತು. ಈಗ ಮತ್ತೆ ಇಳಿಕೆಯ ಹಾದಿಯಲ್ಲಿದೆ ಚಿನ್ನ ಮತ್ತು ಬೆಳ್ಳಿಯ ದರಗಳು. ಅದರಲ್ಲೂ ದೊಡ್ಡ ಪ್ರಮಾಣದಲ್ಲಿ ಇಳಿಕೆಯಾಗ್ತಾ ಇದೆ, ಏಕಾಏಕಿ ಕುಸಿತ ಕಾಣ್ತಾ ಇದೆ. ಚಿನ್ನ ಬೆಳ್ಳಿ ಮೇಲೆ ಹೂಡಿಕೆ ಮಾಡಿ ಲಾಭದ ನಿರೀಕ್ಷೆಯಲ್ಲಿದ್ದವರು ಅವರಿಗೀಗ ಬಿಗ್ ಶಾಕ್ ಆಗಿದೆ. ಕಳೆದ ಮೂರು ದಿನದಿಂದ ಇಳಿಕೆಯ ಹಾದಿಯಲ್ಲಿದೆ ಚಿನ್ನ ಮತ್ತು ಬೆಳ್ಳಿ. ಇಪ್ಪತ್ತೊಂಬತ್ತನೆಯ ತಾರೀಕು ಮತ್ತು ಇವತ್ತನ್ನ ನಾವು ಕಂಪೇರ್ ಮಾಡಿದರೆ ಸುಮಾರು ಎರಡು ಸಾವಿರದ ಏಳ್ನೂರ ಮೂವತ್ತೆರಡು ರೂಪಾಯಿ ಇಳಿಕೆಯಾಗಿದೆ ಅಪರಂಜಿ ಚಿನ್ನ, ಅಂದ್ರೆ ಇಪ್ಪತ್ನಾಲ್ಕು ಕ್ಯಾರೆಟ್. ಇನ್ನು ಇಪ್ಪತ್ತೆರಡು ಕ್ಯಾರೆಟ್ ಅಂದ್ರೆ ಆಭರಣ ಚಿನ್ನ, ಇದು ಎರಡೂವರೆ ಸಾವಿರದಷ್ಟು ಕುಸಿತ ಕಂಡಿದೆ. ಏರಿದ್ದು ಇಳಿಕೆಯಾಗ್ತಾ ಇದೆ. ಬಜೆಟ್ ಮಂಡನೆಯ ಮರುದಿನವೂ ಕೂಡ ಇಳಿಕೆ ಹಾಗೆ ಕಂಟಿನ್ಯೂ ಆಗ್ತಾ ಇದೆ. ದಿಢೀರ್ ಕುಸಿತಕ್ಕೆ ಏನ್ ಕಾರಣ ಅನ್ನೋದರ ಬಗ್ಗೆ ನಾನಾ ರೀತಿಯ ಚರ್ಚೆ. ಚಿನ್ನದ ಡೀಟೇಲ್ ನೋಡಿದ್ರಿ, ಇಪ್ಪತ್ನಾಲ್ಕು ಕ್ಯಾರೆಟ್ ಎರಡು ಸಾವಿರದ ಏಳ್ನೂರ ಮೂವತ್ತೆರಡು ರೂಪಾಯಿಯಷ್ಟು ಕಡಿಮೆಯಾಗಿದೆ ಇಪ್ಪತ್ತೊಂಬತ್ತನೇ ತಾರೀಕಿಗೂ ಫೆಬ್ರವರಿ ಎರಡನೇ ತಾರೀಕಿಗೂ ನಾವು ಹೋಲಿಕೆ ಮಾಡಿದರೆ ಇಪ್ಪತ್ತೆರಡು ಕ್ಯಾರೆಟ್ ಎರಡೂವರೆ ಸಾವಿರದಷ್ಟು ಇಳಿಕೆ ಕಂಡಿದೆ. ಇದು ಇಳಿಕೆ ಕಂಡಿದ್ದ ಅಥವಾ ಏರಿದ್ದು ಇಳಿದಿದ್ದ ಅನ್ನೋದರ ಬಗ್ಗೆಯೂ ಕೂಡ ಈಗ ಚರ್ಚೆ ಇದೆ. ಯಾಕಂತಂದ್ರೆ ವಿಪರೀತ ಏರಿಕೆಯಾಗಿತ್ತು, ಅದು ಇಳಿಕೆಯಾಗಿದೆ. ನಾಳೆಯೂ ಮತ್ತೆ ಇಳಿಕೆಯಾಯಿತು ಅಂತಂದ್ರೆ ದೊಡ್ಡ ಮಟ್ಟದ ಇಳಿಕೆಯ ದಾರಿಯಲ್ಲಿದೆ ಅನ್ನುವಂಥ ಲೆಕ್ಕಾಚಾರವನ್ನು ಹಾಕಬಹುದು. ಯಾಕಂತಂದ್ರೆ ನಾವು ಇಪ್ಪತ್ತೊಂಬತ್ತರ ತಾರೀಕಿಗೂ ಮೊದಲಿದ್ದನ್ನ ನೋಡಿದ್ರೆ ಚಿನ್ನ ಏರಿಕೆ ಕಾಣ್ತಾ ಇತ್ತು, ದೊಡ್ಡ ಪ್ರಮಾಣದಲ್ಲಿ ಏರಿಕೆ ಕಾಣ್ತಾ ಇತ್ತು. ಈಗ ಇಳಿಕೆ ಕಂಡಿದೆ, ಗಳಿಸದ್ದನ್ನ ಕಳ್ಕೊಳ್ತಾ ಇದೆ ಚಿನ್ನ, ಏರಿಕೆ ಕಂಡಿದ್ದನ್ನ ಕಳ್ಕೊಳ್ತಾ ಇದೆ. ಸೆಟಲ್ ಆಗ್ತಾ ಇರೋದ ಚಿನ್ನದ ದರ ಗೊತ್ತಿಲ್ಲ. ಬಜೆಟ್ನ ಮರುದಿನ, ನಿನ್ನೆ ಬಜೆಟ್ ಮಂಡನೆ ಆಯಿತು. ಬಜೆಟ್ ಮಂಡನೆಯಾದ ಕೂಡಲೇ ಷೇರು ಮಾರುಕಟ್ಟೆ ಅದಕ್ಕೆ ಪೂರಕವಾಗಿ ಸ್ಪಂದಿಸಲಿಲ್ಲ. ಚಿನ್ನದ ಮಾರುಕಟ್ಟೆಯಲ್ಲಿ ದರ ನಿಗದಿ ಇರಲಿಲ್ಲ ನಿನ್ನೆ ಭಾನುವಾರ. ಇವತ್ತು ಹತ್ತು ಗಂಟೆಗೆ ಅಪ್ಡೇಟ್ ಆಯಿತು ದರ, ಚಿನ್ನದ ದರ ಕುಸಿತ ಕಂಡಿದೆ. ನಾವು ಈಗ ನಿಮ್ಮ ಸ್ಕ್ರೀನ್ನ ಮೇಲೆ ಇಡ್ತಾ ಇರೋದು ಅದು ಬೆಂಗಳೂರು ಮಾರುಕಟ್ಟೆಯ ದರ. ಬೆಂಗಳೂರು ಮಾರುಕಟ್ಟೆಯ ದರ ಇದು ಇಪ್ಪತ್ತ ನಾಲ್ಕು ಕ್ಯಾರೆಟ್ ಮತ್ತು ಇಪ್ಪತ್ತೆರಡು ಕ್ಯಾರೆಟ್. ಇನ್ನು ಚಿನ್ನದ ಜೊತೆಗೆ ದೊಡ್ಡ ಮಟ್ಟದಲ್ಲಿ ಇಳಿಕೆ ಕಾಣ್ತಾ ಇರೋದು ಯಾವುದು ಅಂತಂದ್ರೆ ಅದು ಬೆಳ್ಳಿ. ಬೆಳ್ಳಿಯದ್ದಂತೂ ಮಹಾಕುಸಿತ ಅಂತಾನೆ ಕರಿಬಹುದು. ಯಾಕಂತಂದ್ರೆ ಏರಿಕೆ ಕಂಡಂತ ಸ್ಪೀಡಿಗೂ ಇಳಿಕೆ ಕಾಣ್ತಾ ಇರುವಂತ ಸ್ಪೀಡಿಗೂ ಏರಿಕೆಯನ್ನ ಇಳಿಕೆ ಓವರ್ಟೇಕ್ ಮಾಡ್ತಾ ಇದೆ. ಈಗ ಕಳೆದ ಮೂರು ದಿನದಲ್ಲಿ ಒಂದು ಲಕ್ಷದ ಹತ್ತು ಸಾವಿರ ಕೆಜಿಗೆ ಬೆಳ್ಳಿ ಕಡಿಮೆಯಾಗಿದೆ.
ಅನ್ಯೂಶುವಲ್ ಗ್ರೋತ್ ಆಗ್ತಾ ಇತ್ತು ಬೆಳ್ಳಿ. ನಾಲ್ಕು ಲಕ್ಷದ ಹತ್ತು ಸಾವಿರಕ್ಕೆ ರೀಚ್ ಆಗಿತ್ತು ಒಂದು ಕೆಜಿ ಬೆಳ್ಳಿ. ಈಗ ಮೂರು ಲಕ್ಷ, ಒಂದು ಲಕ್ಷದ ಹತ್ತು ಸಾವಿರದಷ್ಟು ಕಡಿಮೆಯಾಗಿದೆ ಕಳೆದ ಮೂರು ದಿನದಲ್ಲಿ. ನಾಲ್ಕು ಲಕ್ಷದ ಹತ್ತು ಸಾವಿರ ತಲುಪಿತ್ತು. ಅಂದ್ರೆ ಅದಕ್ಕೂ ಹಿಂದಿನ ಡೀಟೇಲ್ ನೋಡಿದ್ರೆ ನೀವು ಕೆಜಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಜಾಸ್ತಿ ಆಗಿತ್ತು. ಈಗ ಇಳಿಕೆಯಾಗಿದ್ದು ಒಂದು ಲಕ್ಷದ ಹತ್ತು ಸಾವಿರ. ಅಲ್ಲಿಗೆ ಏರಿಕೆಯ ಸ್ಪೀಡನ್ನ ಇಳಿಕೆ ಓವರ್ಟೇಕ್ ಮಾಡ್ತಾ ಇದೆ. ಬೆಳ್ಳಿಯಲ್ಲಿ ದೊಡ್ಡ ಪ್ರಮಾಣದ ಹೂಡಿಕೆ ಆಗ್ತಾ ಇತ್ತು, ಕಾರಣ ರಿಟರ್ನ್ಸ್ ಜಾಸ್ತಿ ಇದೆ ಅಂತ. ಬಟ್ ಕಳೆದ ಕೆಲ ದಿನಗಳಿಂದ ಆ ರೀತಿ ಹೂಡಿಕೆ ಮಾಡಿದವರಿಗೆ ಕಹಿ ಸುದ್ದಿ, ನಷ್ಟ ಆಗ್ತಿದೆ. ನಾಲ್ಕು ಲಕ್ಷದ ಹತ್ತು ಸಾವಿರದಿಂದ ಮೂರು ಲಕ್ಷಕ್ಕೆ ಇಳಿದಿದೆ. ಬೆಳ್ಳಿಯ ದರ ಜಾಸ್ತಿ ಆಗೋದಕ್ಕೆ ಕಾರಣಗಳನ್ನು ಆರ್ಥಿಕ ತಜ್ಞರು ಕೊಡ್ತಾ ಇದ್ರು. ಜಾಗತಿಕವಾಗಿ ಅದರ ಬೇಡಿಕೆ ಜಾಸ್ತಿ ಆಗಿದೆ, ಇಂಡಸ್ಟ್ರಿಯಲ್ ಪರ್ಪಸ್ಗೆ ಜಾಸ್ತಿ ಯೂಸ್ ಆಗ್ತಿದೆ, ಈ ರೀತಿಯ ಕಾರಣಗಳೆಲ್ಲ ಕೊಡ್ತಾ ಇದ್ರು. ಈಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಆರ್ಥಿಕ ತಜ್ಞರು ವಿಜಯ್ ರಾಜೇಶ್ ಅವರು ಫೋನ್ ಸಂಪರ್ಕದಲ್ಲಿ. ಸರ್ ನಮಸ್ಕಾರ.
ನಮಸ್ಕಾರ.
ನಮಸ್ತೆ ಸರ್. ನಾನು ಆ ಅಂಕಿಅಂಶವನ್ನು ನಮ್ಮ ವೀಕ್ಷಕರ ಮುಂದೆ ಇಡ್ತಾ ಇದ್ದೆ.
ಹ್ಮ್
ಇಪ್ಪತ್ನಾಲ್ಕು ಕ್ಯಾರೆಟ್ ಎರಡು ಸಾವಿರದ ಏಳ್ನೂರ ಮೂವತ್ತೆರಡು ರೂಪಾಯಿ ಕಳೆದ ಮೂರು ದಿನದಲ್ಲಿ, ಬೆಳ್ಳಿ ಒಂದು ಲಕ್ಷದ ಹತ್ತು ಸಾವಿರ ಕಳೆದ ಮೂರು ದಿನದಲ್ಲಿ.
ಹ್ಮ್
ಅಂದ್ರೆ ಇದು ಅಸಹಜ ಇಳಿಕೆನಾ ಅಥವಾ ಏರಿದ್ದು ಇಳಿತಾ ಇದೆಯಾ?
ಹ್ಮ್ ನೋಡಿ, ಒಂದು ನಾವು ಆಡು ಭಾಷೆಯಲ್ಲಿ ಹೇಳ್ತೀವಿ, ಮೇಲೆ ಹೋಗಿದ್ದು ಕೆಳಗೆ ಬರ್ಲೇಬೇಕು ಅಂತ. ಯಾಕೆಂದ್ರೆ ಯಾವ ರೀತಿ ಅದು ಏರಿಕೆ ಕಾಣ್ತು ಅಷ್ಟು ಬೇಗ ಮೇಲೆ ಹೋಗ್ಬಾರ್ದು ಯಾವುದೇ ಒಂದು ಟ್ರೆಡಿಷನಲ್ ರೇಟ್ಗಳಾದ್ರೆ.
ಹ್ಮ್
ಇದು ನೀಜರ್ಕ್ ರಿಯಾಕ್ಷನ್ ಅಂತ ಹೇಳ್ತೀವಿ ಯಾವುದೇ ಕೆಲವಾರು ಕಾರಣಗಳಿಂದ. ಹಾಗಾಗಿ ಇದು ನಮಗೆ ನಿರೀಕ್ಷೆ ಇತ್ತು, ಇದು ಮೇಲೆ ಹೋಗಿದ್ದು ಕರೆಕ್ಷನ್ ಅಲ್ಲಿ ಕೆಳಗಡೆ ಬರ್ಲೇಬೇಕು ಅದು ಅಂತಂದ್ಬಿಟ್ಟು ಅದು ನಿರೀಕ್ಷೆ ಇತ್ತು, ಅದ್ರ ಪ್ರಕಾರ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇದನ್ನ ನಾವು ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಬೇಡಿಕೆ ಮತ್ತು ಪೂರೈಕೆ. ಯಾವಾಗ ಮಾರ್ಕೆಟ್ ಅಲ್ಲಿ ಆ ಒಂದು ಲೋಹಕ್ಕೆ ಬೇಡಿಕೆ ಜಾಸ್ತಿ ಆಗುತ್ತೆ, ಅದರ ರೇಟ್ ಜಾಸ್ತಿ ಆಗುತ್ತೆ. ಯಾವಾಗ ಜನ ಹೌದು ಇದು ರೇಟ್ ಜಾಸ್ತಿ ಆಯ್ತು, ನಾನು ಸ್ವಲ್ಪ ಪ್ರಾಫಿಟ್ ಮಾಡೋಣ ಅಂತ ಅವ್ರ ಹತ್ರ ಇರೋದನ್ನೆಲ್ಲ ಮಾರಕ್ ಶುರು ಮಾಡ್ತಾರೆ, ತಗೊಳ್ಳೋರು ಕಡಿಮೆ ಆದಾಗ ಅದ್ರ ರೇಟ್ ಕುಸಿಯುತ್ತೆ. ಈಗ ಶೇರ್ ವ್ಯವಹಾರ ಇರ್ಬೋದು, ಯಾವುದೇ ಇರ್ಬೋದು.
ಸರ್, ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ ಇದು ಫ್ಯಾಟ್ ಬರ್ನ್ ಆಗ್ತಾ ಇರೋದಾ ಚಿನ್ನದ್ದು ಮತ್ತು ಬೆಳ್ಳಿದ್ದು?
ಅಲ್ಲ, ಅದು ಏನು ಶಾರ್ಟ್ ಟರ್ಮ್ ಅಲ್ಲಿ ಅದು ಮೊಮೆಂಟಮ್ ತಗೊಂಡು ರೇಟ್ ಜಾಸ್ತಿ ಆಯ್ತು, ಅದು ಕರೆಕ್ಷನ್ ಆಗ್ತಾ ಇದೆ. ನಾವು ಕರೆಕ್ಷನ್ಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಇದನ್ನ ಶೇರ್ ಮಾರ್ಕೆಟ್ ನಲ್ಲಿ ಬಹಳ ಜಾಸ್ತಿ ನೋಡ್ತೀವಿ.
ಹ್ಮ್
ಚಿನ್ನ ಬೆಳ್ಳಿನಲ್ಲಿ ಇದೇ ಮೊದಲ ಬಾರಿಗೆ ಈ ರೀತಿಯಾದ ಅತಿಯಾದ ಕರೆಕ್ಷನ್ಸ್ ಅನ್ನ ನಾವು ನೋಡ್ತಾ ಇರೋದು.
ಹ್ಮ್ ಹ್ಮ್
ಈಗ ಸದ್ಯಕ್ಕೆ ಇದು ಕರೆಕ್ಷನ್ ಮೋಡ್ ಡೌನ್ ಟ್ರೆಂಡ್ ಅಲ್ಲಿ ಇದೆ, ಇದು ಇನ್ನೂ ಕಡಿಮೆ ಆಗುತ್ತೆ.
ಹ್ಮ್
ಆದ್ರೆ ಒಂದು ಲೆವೆಲ್ ಬಂದ್ಮೇಲೆ ಮತ್ತೆ ಇದು ಮೇಲೆ ಹೋಗುತ್ತೆ, ಖಂಡಿತವಾಗ್ಲೂ ಮೇಲೆ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಕೆಳಗೆ ಬರೋದಕ್ಕೆ ಕಾರಣಗಳಿದೆಯೋ ಅದೇ ರೀತಿ ಮೇಲೆ ಹೋಗೋದಕ್ಕೂ ಕಾರಣಗಳಿರುತ್ತೆ.
ಹ್ಮ್
ಬಟ್ ಇದು ಏನಪ್ಪಾ ಅಂತಂದ್ರೆ ಮುಖ್ಯವಾಗಿ ಜನ ಏನ್ ಮಾಡಿದ್ರು, ಆ ಜಾಸ್ತಿ ಜನ ಇದನ್ನ ಕೊಂಡ್ಕೊಳ್ಳಕ್ ಶುರು ಮಾಡಿದ್ರು, ಇದು ತುಂಬಾ ಜಾಸ್ತಿ ಆಗ್ತಾ ಇದೆ ಅಂತ ಅಂದ್ಬಿಟ್ಟು.
ಹ್ಮ್
ಯಾವಾಗ ಒಂದು ಹಂತ ತಲುಪ್ತೋ ಅದನ್ನ ಪ್ರಾಫಿಟ್ ಮಾಡೋದಕ್ಕೋಸ್ಕರ ಅದನ್ನ ಮಾರಕ್ ಶುರು ಮಾಡಿದ್ರು. ಮಾರುಕಟ್ಟೆಯಲ್ಲಿ ಲೋಹ ಜಾಸ್ತಿ ಸಿಗಕ್ ಶುರು ಆಯ್ತು. ಹಾಗಾಗಿ ಇದು ಬೆಲೆ ಕಡಿಮೆ ಆಯ್ತು.
ಸರ್, ಜಾಗತಿಕ ಮಟ್ಟದಲ್ಲಿ ಏನಾಗ್ತಿದೆ ಚಿನ್ನ ಮತ್ತು ಬೆಳ್ಳಿ ವಿಚಾರದಲ್ಲಿ?
ಮುಖ್ಯವಾಗಿ
ಇದು ಇನ್ನಷ್ಟು ಇನ್ನಷ್ಟು ಕಡಿಮೆ ಆಗತ್ತಾ ಇಳಿಕೆ ಇನ್ನಷ್ಟು ದಿನಗಳ ಕಾಲ ಮುಂದುವರಿಯತ್ತಾ ಹೇಗೆ?
ಜಾಗತಿಕ ಮಟ್ಟದಲ್ಲಿ ಜಾಗತಿಕ ಮಟ್ಟದಲ್ಲಿ ಒಂದೇನಾಯ್ತಪ್ಪ ಅಂತಂದ್ರೆ ಈ ಇನ್ವೆಸ್ಟರ್ಸ್ ಈಗ ನೋಡಿ, ಏನೇ ಆಗ್ಲಿ ಈ ಅಮೆರಿಕಾದಲ್ಲಿ ಆಗುವಂತಹ ಆರ್ಥಿಕ ಬದಲಾವಣೆಗಳು, ಅಲ್ಲಿ ತೆಗಳು ತೆಗೆದುಕೊಳ್ಳುವಂತಹ ನಿರ್ಧಾರಗಳು ಹೂಡಿಕೆಗಳ ಮೇಲೆ ಪರಿಣಾಮ ಬೀರ್ತವೆ.
ಹ್ಮ್ ಹ್ಮ್
ಹಾಗಾಗಿ ಇಷ್ಟು ದಿನ ಏನಾಯ್ತಪ್ಪ ಅಂತಂದ್ರೆ ಜನ ಏನ್ ಮಾಡ್ಕೊಂಡಿದ್ರು, ಅಲ್ಲಿ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ, ಹಾಗಾಗಿ ಅಲ್ಲಿರೋ ಹೂಡಿಕೆಗಳ ಬಡ್ಡಿ ಕಡಿಮೆ ಆಗುತ್ತೆ ಅಮೆರಿಕಾದಲ್ಲಿರೋದು, ಹಾಗಾಗಿ ಚಿನ್ನ ಬೆಟ್ರು ಅಂತ ಅಂದ್ಬಿಟ್ಟು ಆ ಹೂಡಿಕೆಗಳನ್ನ ಬಿಟ್ಟು ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಕ್ ಶುರು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಎರಡನೇದು, ಈ ಇದು ಅಮೆರಿಕ ಇರಾನ್ ಯುದ್ಧ ಆಗಬಿಡುತ್ತೆ ಅನ್ನೋ ಒಂದು ಭೀತಿ ಇತ್ತು. ಆಮೇಲೆ ಈ ರೀತಿಯಾಗಿ ಹಲವಾರು ಯುದ್ಧ ಭೀತಿಗಳ ಹಿನ್ನೆಲೆಯಲ್ಲಿ ಜನ ಏನ್ ಮಾಡಿದ್ರಪ್ಪ ಅಂದ್ರೆ ಅವ್ರ ಹೂಡಿಕೆಗಳನ್ನ ಚಿನ್ನಕ್ಕೆ ಪರಿವರ್ತನೆ ಮಾಡಿದ್ರು. ಈಗೇನಾಯ್ತಪ್ಪ ಅಂತಂದ್ರೆ ಸದ್ಯಕ್ಕೆ ಅವರು ಟ್ರಂಪ್ ಹೇಳ್ತಾ ಇರೋದು ನಾವೇನು ಕ್ರಮ ತೆಗೆದುಕೊಳ್ಳಲ್ಲ, ನಾವೇನೋ ಒಂದು ಅಗ್ರಿಮೆಂಟ್ ಮಾಡ್ತೀವಿ ಮಾಡ್ಕೋತೀವಿ ಇರಾನ್ ಜೊತೆ ಅಂತ ಹೇಳ್ತಾ ಇದ್ರೆ, ಮತ್ತು ಅಲ್ಲಿ ಒಂದು ಅವರ ಅಧ್ಯಕ್ಷರ, ನಮ್ಮ ಏನು ರಿಸರ್ವ್ ಬ್ಯಾಂಕ್ ಅಂತ ಹೇಳ್ತೀವಿ, ಅಲ್ಲಿ ಫೆಡರಲ್ ಇವ್ರದ್ದು ಅಧ್ಯಕ್ಷರ ಬದಲಾವಣೆ, ಅವ್ರು ಬಂದ್ಬಿಟ್ಟು ಬಡ್ಡಿ ದರ ಕಡಿಮೆ ಮಾಡಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂದ ತಕ್ಷಣ ಜನ ಏನ್ ಮಾಡಿದ್ರು, ಮತ್ತೆ ಆ ಒಂದು ಹೂಡಿಕೆಗಳಲ್ಲಿ, ಬಾಂಡ್ಗಳಲ್ಲಿ, ಆ ಡಾಲರ್ಗಳಲ್ಲಿ ಹೂಡಿಕೆದಕ್ಕೆ ಶುರು ಮಾಡಿದ್ರು.
ಹ್ಮ್
ಹಾಗಾಗಿ ಚಿನ್ನದಿಂದ ಯಾವಾಗ ಅವ್ರು ವಾಪಸ್ ಹೋಗ್ತಾರೆ, ಚಿನ್ನದ ಬೆಲೆ ಆಟೋಮೆಟಿಕ್ ಆಗಿ, ಚಿನ್ನಕ್ಕೆ ಬೇಡಿಕೆ ಕಡಿಮೆ ಆಯ್ತು, ಹಾಗಾಗಿ ಚಿನ್ನದ ಬೆಲೆ ಕಡಿಮೆ ಆಯ್ತು.
ಸರ್, ಇಲ್ಲಿ ನಾನು ನೇರವಾಗಿ ಕೇಳ್ತೀನಿ, ಇಲ್ಲಿ ಚಿನ್ನ ಮತ್ತು ಬೆಳ್ಳಿ ಅನ್ಯೂಶುವಲ್ ಗ್ರೋತ್ ಆಯಿತು ಅಂತಂದ್ರೆ ಅದರ ನಿಜವಾದ ಮೌಲ್ಯ ಎಷ್ಟು, ಈಗ ಎಲ್ಲಿಗೆ ಹೋಗಿ ತಲುಪಬಹುದು ಅಂತ ಒಂದು ಅಂದಾಜು?
ಅಲ್ಲ, ಅದನ್ನ ನಾವು ಪ್ರಿಡಿಕ್ಟ್ ಮಾಡಕ್ ಆಗೋದಿಲ್ಲ, ಯಾಕೆಂತ ಬಟ್ ಇದಂತೂ ಜಾಸ್ತಿ ಆಗ್ಲೇಬೇಕು. ಯಾಕೆ ಅಂತಂದ್ರೆ ಅದರ ಬಳಕೆ ಜಾಸ್ತಿ ಆಗ್ತಾ ಇದೆ, ಬೇಡಿಕೆ ಜಾಸ್ತಿ ಆಗ್ತಾ ಇದೆ. ನಾವ್ ಅನ್ಕೊಂಡಿದ್ದೇನಪ್ಪಾ ಅಂತಂದ್ರೆ ಮಾರ್ಚ್ಗೆ ಹದಿನೈದು ಸಾವಿರ ರೂಪಾಯಿ ತಲುಪುತ್ತೆ ಅಂತ ಅನ್ಕೊಂಡಿದ್ವಿ.
ಹ್ಮ್
ಬಟ್ ಹಲವಾರು ಕಾರಣಗಳಿಂದ ಇದೇನಾಯ್ತಪ್ಪ ಅಂದ್ರೆ ಹದಿನೇಳುವರೆ ಸಾವಿರ ರೂಪಾಯಿ ಜನವರಿನಲ್ಲೇ ತಲುಪ್ಬಿಡ್ತು. ಹಾಗಾಗಿ ಈ ಕರೆಕ್ಷನ್ ಆಗ್ಲೇಬೇಕು. ಬಟ್ ಇದು ಎಷ್ಟು ಕೆಳಗ್ ಬರುತ್ತೋ ಮತ್ತೆ ಅದು ಒಂದು ಹಂತಕ್ಕೆ ಬಂದ ಮೇಲೆ ಮೇಲೆ ಹೋಗೇ ಹೋಗುತ್ತೆ.
Yes, thank you Vijay Rajesh ಅವರೇ Suvarna News ಜೊತೆಗೆ ಮಾತನಾಡಿದ್ದಕ್ಕೆ.
ಇದು Asianet News Network ಪ್ರಸ್ತುತಿ.